Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ ಎಂಟು ಗಂಟೆ ಆಯಿತು. ಓ ಮೋಡ ಮಳೆ ಮಳೆ ಮೋಡ ಥರ ಇದೆ, ಬಟ್ ಮಳೆ ಬರಲ್ಲ, ಮೋಡ ಥರ ಆಗಿದೆ ನೋಡಿ. ಒಂದು ದಾಸವಾಳ ಹೂ ಬಿಟ್ಟಿದೆ. ಇದು ಆರೆಂಜ್ ಕಲರ್ ದಾಸವಾಳ. ಅವತ್ತೆಲ್ಲರ ಹತ್ರನೂ ಕೇಳಿದ್ದೆ ನಾನು ಇದೇನು ಹೂವು ಅಂತ ಹೇಳಿ, ಬಟ್ ಇದು ದಾಸವಾಳ ನನಗೂ ಗೊತ್ತು. ಕೇಳಿದೆ ನೋಡೋಣ ಯಾರ್ಯಾರಿಗೆ ಗೊತ್ತಿರುತ್ತೆ ಅಂತ ಹೇಳಿ. ಹಾಗೆಯೇ ಗಿಡಗಳೆಲ್ಲ ನೋಡಿ, ಇಷ್ಟೇ ಗಿಡ ಇರೋದು. ಒಂದೊಂದು ಗಿಡ ಎಲ್ಲ ಸತ್ತೋಗ್ಬಿಡ್ತು. ತಗೊಂಡು ಬಂದು ಹಾಕಲಿಕ್ಕೆ ಓನರ್ ಬೇಡ ಅಂತಾರೆ. ಸೊ ಇದಿಷ್ಟನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಗಿಡನೂ ಚೆನ್ನಾಗಿ ಚಿಗುರಿದೆ. ಅಲ್ವೇರಾದಲ್ಲೂ ಹೂ ಬಿಟ್ಟಿದೆ. ಹಾಗೆಯೇ ಬೆಳಗ್ಗೆ ನಾಷ್ಟಕ್ಕೆ ಟೊಮೊಟೊ ಚಟ್ನಿ. ಹೊಸ ಮಿಕ್ಸಿ ಆದ್ದರಿಂದ ತುಂಬ ಫೈನ್ ನೈಸ್ ಆಗಿಬಿಟ್ಟಿದೆ. ಹಾಗೆಯೇ ದೋಸೆ, ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ಡ್ಯೂಟಿಗೆ ಹೋಗೋರೆಲ್ಲ ಇದನ್ನು ತಿನ್ಕೊಂಡು ಹೋದರು, ನಮ್ಮ ಹಸ್ಬೆಂಡು ಹಾಗೆಯೇ ಮಗ. ನೈಟಲ್ಲಿ ಕ್ಯಾರೆಟ್ ಹಲ್ವಾ ಮಾಡಿದೆ, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಅಕ್ಷಯ್ಗೆ ತುಂಬ ಇಷ್ಟ ಕ್ಯಾರೆಟ್ ಹಲ್ವಾ ಅಂತ ಹೇಳಿದ್ರೆ. ಹಾಗೆ ಟೀ ಸ್ವಲ್ಪ ಇದೆ. ಹಾಗೆಯೇ ನಾನು ಒಂದು ಒಂದೆರಡು ಮೂರು ಟೈಮಿಗೆ ಆಗೋಷ್ಟು ನಾನು ಚಿತ್ರಾನ್ನ ಗೊಜ್ಜನ್ನ ಯಾವಾಗಲೂ ಮಾಡಿರ್ತೀನಿ. ಯಾಕಂದರೆ ಎಮರ್ಜೆನ್ಸಿ, ಈಗ ಯಾವಾಗಾದರೂ ನನಗೆ ಒಂದು ಸ್ವಲ್ಪ ಮಾಡಲಿಕ್ಕೆ ಆಗಲ್ಲ ಆದಾಗ ಅನ್ನ ಮಾಡಿಕೊಂಡು ಈ ಥರ ಗೊಜ್ಜನ್ನ ಕಲಿಸ್ಕೊಂಡು ಹೋಗ್ಬೋದಲ್ವ ಅಂದ್ಬಿಟ್ಟು ಆ ಥರ ಗೊಜ್ಜು ನಾನು ಯಾವಾಗಲೂ ರೆಡಿ ಮಾಡಿರ್ತೀನಿ. ಇದು ಒಂದು ರಸಮು. ಒಣಮೆಣ್ಸಿಕಾಯಿನ ಸುಟ್ಬಿಟ್ಟು ಉಪ್ಪು ಖಾರ ಚೆನ್ನಾಗಿ ಹಾಕಿ ಗಿವುಚ್ಬಿಟ್ಟು ಅದರ ರಸ ತೆಗೆದ್ಬಿಟ್ಟು ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟಿ ಹೊರಗಡೆ ಬಿಸಿಲು ಕಾಯ್ತಾ ಇದ್ದಾಳೆ. ಅವಳಿಗೆ ಮೈ ಮೈ ತುರ್ಕೆ ಬಂದಿದೆ, ಅಲರ್ಜಿ ಟೈಪು, ಬಟ್ ಏನೂ ಆಗಿಲ್ಲ. ಆದರೆ ಅವಳಿಗೆ ಅದು ನವೆ ಆಗುತ್ತೆ ಅನಿಸುತ್ತೆ, ತುಂಬಾ ಹಿಂಸೆ ಆಗುತ್ತೆ ಅವಳಿಗೆ. ಸೊ ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಬೇವಿನ ಸೊಪ್ಪಿದೆಯಲ್ಲ ಅದ್ರ ರಸ ತೆಗೆದ್ಬಿಟ್ಟು ಅದನ್ನು ಹಚ್ಚುತ್ತಾಯಿದ್ರು. ನಾನು ಕೂಡ ಪಾಪ ಹಚ್ಚುತ್ತಾ ಇದ್ದೀನಿ ಅವಳಿಗೆ. ನನ್ನ ಕೈ ಎಲ್ಲ ಕಹಿ ಆಗುತ್ತೆ ಅಂದ್ಬಿಟ್ಟು ನಾನು ಕವರ್ ಕಟ್ಕೊಂಡು ನೀಟಾಗಿ ಹಚ್ಚುತ್ತಾ ಇದ್ದೀನಿ. ಆಮೇಲೆ ಒಂದು ಮೂರು ನಾಲ್ಕು ಗಂಟೆಗೆ ಸ್ನಾನ ಮಾಡ್ಬೇಕು ನಾನು. ಹಾಗೆಯೇ ಅವಳಿಗೂ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಹಚ್ಚಿ ಚೆನ್ನಾಗೆಲ್ಲ ಹಚ್ಚುತ್ತಾ ಇದ್ದೀನಿ ನೋಡಿ. ಅವಳಿಗೆ ತುಂಬಾ ಹಿಂಸೆ ಆಗ್ತಾಯಿತ್ತು, ಅದು ನವೆ ಆಗುತ್ತಲ್ವಾ, ಬಿಡೀ ರಾತ್ರಿ ಬೆಳಗ್ಗೆಲ್ಲ ತುರ್ಸ್ಕೊತಾನೇ ಇರ್ತಾಳೆ. ಅದು ನೋಡಿ ನೋಡಿ ನಮಗೂ ಒಂಥರ ಬೇಜಾರಾಗ್ತಾಯಿತ್ತು ನನಗೆ. ಸೊ ಬೇವಿನ ಸೊಪ್ಪು ಎಲ್ಲೂ ಸಿಗ್ತಾನೇ ಇರಲಿಲ್ಲ. ಆಮೇಲೆ ಆನ್ಲೈನಲ್ಲಿ ಸ್ವಿಗ್ಗಿಯಲ್ಲಿ ಆರ್ಡ್ರ್ ಮಾಡಿದೆ. ಒಂದಿಷ್ಟೇ ಇದೆ, ಒಂದು ಟ್ವೆಂಟಿ ಗ್ರಾಮ್ ಇರ್ಬೋದು, ಒಂದು ಹತ್ತು ಕಡ್ಡಿ ಇದೆ, ಅದಕ್ಕೇ ಇಪ್ಪತ್ತೊಂಬತ್ತು ರೂಪಾಯಿ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಅದನ್ನೇ ತಗೊಂಡು ಮಿಕ್ಸಿಯಲ್ಲಿ ರುಬ್ಬಿಟ್ಟು ಹಚ್ಚುತ್ತಾ ಇದ್ದೀನಿ. ನೋಡೋಣ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಹೇಳಿ ಮೆಡಿಷನ್ ಕೂಡ ಹಾಕ್ತಾಯಿದ್ದೀವಿ. ಸ್ಪ್ರೇ ಕೂಡ, ಅದು ಸ್ಪ್ರೇನ ನೈಟು ಹಾಕ್ತಾಯಿದ್ದೀವಿ. ಇವಾಗ ಇದನ್ನು ಹಚ್ಚುತ್ತಾ ಇದ್ದೀನಿ. ಅವಳಿಗೆ ಹಿಂಸೆ ಆಗುತ್ತೆ ಪಾಪ, ಓಡಿ ಓಡಿ ಹೋಗುತ್ತೆ ಅದು. ಅವಳಿಗೆ ಆ ಥರ ಮಾಡಿದ್ರೆ ಚೆನ್ನಾಗಾಗುತ್ತೇನೋ, ಅದಕ್ಕೆ ಸುಮ್ಮನೆ ಇದ್ದಾಳೆ. ನೈಟೆಲ್ಲ ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇವಾಗಲೇ ಕುತ್ಕೊಂಡು ಕೆಲಸ ಎಲ್ಲ ಆಗಿತ್ತು. ಸರಿ ಇದೊಂದು ಕೆಲಸ ಮಾಡಿಬಿಡೋಣ, ಹಚ್ಚಿದರೆ ಅವಳ್ದೊಂದು ಕೆಲಸ ಮುಗಿಯುತ್ತೆ ಅಂದ್ಬಿಟ್ಟು ನೋಡಿ ಇಲ್ಲಿ ಕುತ್ಕೊಂಡಿದ್ದಾಳೆ. ಇವತ್ತು ದಿನ ಇಡೀ ಅವಳನ್ನು ಕಾಯೋದೇ ಆಗುತ್ತೆ, ಯಾಕಂದರೆ ಅವಳು ಒಳಗಡೆ ಬಂದು ಅಲ್ಲೆಲ್ಲ ಮಲ್ಕೊತಾಳಲ್ವ. ಸೊ ಹೊರಗಡೆನೇ ಕೂರಿಸ್ಕೊಂಡಿದ್ದೆ ಅವಳಿಗೆ, ಸ್ವಲ್ಪ ಎಲ್ಲ ಚೆನ್ನಾಗಿ ಡ್ರೈ ಆಗಲಿ ಅಂದ್ಬಿಟ್ಟು. ಏನು ಮಾಡೋದು ಅಲ್ವಾ, ಮನುಷ್ಯನಿಗೆ ಏನಾದರೆ ಆದರೆ ಬಾಯಿ ಬಿಟ್ಟು ಹೇಳ್ತಾರೆ, ಪಾಪ ಮೂಕ ಪ್ರಾಣಿ ಏನು ಮಾಡ್ತಾರೆ, ನಾವೇ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ಹಚ್ಚಿ ಕೂರಿಸ್ಕೊಂಡಿದ್ದೀನಿ. ನಾನು ಕೂಡ ಇವತ್ತು ಹೊರಗಡೆನೇ ಇದ್ದೀನಿ, ಅವಳಿಗೋಸ್ಕರ ಕುತ್ಕೊಂಡಿದ್ದೀನಿ. ಇನ್ನು ಇವಾಗ ಟೈಮ್ ಬಂದು ಮೂರು ಗಂಟೆ ಆಯಿತು. ಇನ್ನು ಹೊರಗಡೆನೇ ಆಟ ಆಡಿಸ್ಕೊಂಡಿದ್ದೀನಿ ಅವಳನ್ನು. ಅಲ್ಲೊಂದು ಬೆಕ್ಕು ಹೋಗುತ್ತೆ, ಆ ಬೆಕ್ಕಿಗೋಸ್ಕರ ಬೈತಾ ಇದ್ದಾಳೆ. ಪಕ್ಕದ ಬಿಲ್ಡಿಂಗಿಗೆ ಹೋಗುತ್ತೆ ಅದು, ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಹೋಗುತ್ತೆ ಅದು ಪ್ರತಿದಿನ. ಇವಾಗ ಸ್ನಾನ ಮಾಡಿಸ್ಬೇಕು ಅವಳಿಗೆ. ಹಾಗೆಯೇ ನಾನು ಬಟ್ಟೆ ಮೊನ್ನೆ ಒಂದು ಸ್ವಲ್ಪ ತೊಗೊಂಡು ಬಂದಿದ್ದು, ಅದೆಲ್ಲ ಚಿಕ್ಕ ಸೈಜ್ ಆಗುತ್ತೆ ದೊಡ್ಡ ಸೈಜ್ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ತರಕ್ಕೆ ಹೋದ್ವಿ. ನೋಡಿ ಮಳೆ, ಇದು ಬೆಂಗಳೂರು ಸಮುದ್ರನೋ ಒಂದು ಗೊತ್ತಿಲ್ಲ, ಅಷ್ಟು ನೀರು ತುಂಬಿಕೊಂಡಿತ್ತು. ರೋಡೆಲ್ಲ ಫುಲ್ಲು ನೀರು ನೋಡಿ, ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಾವೊಂದು ಆರು ಗಂಟೆಗೆ ಹೋದರು ಒಂಬತ್ತುವರೆ ಈ ರೋಡಲ್ಲಿ ಇವಾಗ ಎಷ್ಟೊಂದು ಹೊತ್ತು ಅಲ್ಲೇ ನಿಂತ್ಕೊಂಡು ಟೈಮ್ ಆಗೋಗಿತ್ತು. ಗಾಡಿ ಮೂವ್ ಆಗ್ತಾನೇ ಇರಲಿಲ್ಲ. ಒಂದೊಂದು ಆಟೋದವರು ಮೂವ್ ಆಗೋದೇ ಇಲ್ಲ, ಇಲ್ಲೇ ಇಳ್ಕೊಳ್ಳಿ ಅಂತಿದ್ರು. ಆದ್ರೂ ಏನೋ ಹೇಗೋ ಮಾಡ್ಕೊಂಡಂತೂ ಬೇರೆ ಕಡೆ ರೋಡಲ್ಲಿ ಹೋಗೋಣ ಅಂತ ಕ್ರಾಸ್ ಮಾಡ್ತಾ ಇದ್ದಾರೆ, ಆದ್ರೂ ಆಗ್ತಾಯಿಲ್ಲ, ಅಷ್ಟು ಫುಲ್ ನೀರು ತುಂಬಿಕೊಂಡಿದೆ. ನಾನು ಚಿಕ್ಕ ಮಗ ಹೋಗಿದ್ವಿ ಬಟ್ಟೆ ತರಲಿಕ್ಕೆ. ಫುಲ್ಲು ಮಳೆ, ಎಷ್ಟೊಂದು ಎರಡು ಅವರ್ ಮಳೆ ಬಂದಿದೆ ನೋಡಿ, ಎಷ್ಟು ನೀರು. ಬೆಂಗಳೂರೇ ಈ ಥರ ಆಗಿಬಿಟ್ರೆ ಹಳ್ಳಿಯಲ್ಲಿ ಹೇಗಿರ್ತಾರಲ್ವ ಜನಗಳು ನೋಡಿ.
ನಾನು ಇಷ್ಟು ದಿವಸ ಟಿ ವಿಯಲ್ಲೆಲ್ಲ ನೋಡಿದ್ದೆ ಈ ಥರ ನೀರು ತುಂಬಿಕೊಂಡಿರೋದು. ಬಟ್ ಅವತ್ತು ಆಟೋದಲ್ಲಿ ಹೋಗ್ಬಿಟ್ಟು ಅಂತೂ ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಬಟ್ಟೆ ಎಲ್ಲ ಮತ್ತೆ ಯಾರ್ಯಾರ್ದು ಅಂತ ಹೇಳಿ ಎಲ್ಲ ನೋಡ್ತಾಯಿದ್ರು. ಸುಮಾರೊಂದು ಹನ್ನೆರಡು ಶರ್ಟ್ ತೊಗೊಂಡಿದ್ವಿ, ಮೂರು ಜನಕ್ಕೆ ಬೇಕಲ್ವಾ. ಸೊ ಅವನಿಗೆ ಇದು ಬೇಡ, ಇವ್ರಿಗೆ ಇದು ಬೇಡ, ಅದು ಬೇಡ ಅಂದ್ಬಿಟ್ಟು ಎಲ್ಲ ಯಾರು ಹೆಂಗಾರು ತೊಗೊಳ್ಳಿ ಅಂದ್ಬಿಟ್ಟು ನಾನು ಒಂದೇ ಸರಿ ತೊಗೊಂಡು ಬರ್ತೀನಿ. ಸೊ ಚೆನ್ನಾಗಿತ್ತು ಬಟ್ಟೆ ಎಲ್ಲ, ದೊಡ್ಡವನಿಗೆ, ಚಿಕ್ಕವನಿಗೆ, ನಮ್ಮ ಯಜಮಾನ್ರಿಗೆ ಎಲ್ಲ ತೊಗೊಂಡಿದ್ದಾರೆ. ಟ್ರೈಪೋಡ್ ಒಂದು ಹಾಳಾಗಿಬಿಟ್ಟಿದೆ, ಇಲ್ಲಾಂದರೆ ದೂರ ಇಟ್ಟು ತೋರಿಸ್ಬೋದು. ಟ್ರೈಪೋಡ್ ಅದು ಒಂದು ಸರಿಯಾಗಿ ನಿಂತ್ಕೊತಾ ಇಲ್ಲ. ಎಷ್ಟು ಎರಡು ಮೂರು ತೊಗೊಂಡಿದ್ದೀನಿ, ಬಟ್ ಯಾವುದು ಚೆನ್ನಾಗೇ ಬರ್ತಾಯಿಲ್ಲ ಟ್ರೈಪೋಡು. ಇವಾಗೊಂದು ಅಮೆಜಾನ್ನಲ್ಲಿ ತೊಗೊಳ್ಬೇಕು ನಾನು. ಸ್ವಲ್ಪ ನಾನು ವೀಡಿಯೋ ಹಾಕೋದೂ ಲೇಟ್ ಆಗ್ತಾಯಿದೆ, ಯಾಕೆಂದರೆ ಆರೋಗ್ಯ ಸರಿ ಇರಲ್ಲ, ಆಮೇಲೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಸ್ವೀಟಿಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿಟ್ಟು ಹೋಗಿದ್ದೆ ನಾನು. ಹಸ್ಬೆಂಡ್ ಬಂದರು, ಸ್ವೀಟಿ ಹತ್ರ ತಮಾಷೆ ಮಾಡ್ತಾಯಿದ್ರು. ಸ್ವೀಟಿ ಮೊಟ್ಟೆನೇ ತಿನ್ನಲ್ಲ, ಒಂದೆರಡು ದಿವಸ ಅವಳಿಗೆ ಚಿಕನ್ ತಿನ್ನಿಸ್ಬಿಟ್ರೆ ಮೊಟ್ಟೆ ತಿನ್ನೋದೇ ಇಲ್ಲ, ತುಂಬ ಹಿಂಸೆ ಮಾಡ್ತಾಳೆ, ಅಲ್ಲಿ ಓಡೋಗ್ತಾಳೆ, ಇಲ್ಲಿ ಓಡೋಗ್ತಾಳೆ. ಸೊ ಬಲವಂತವಾಗಿ ಇವತ್ತು ಮೊಟ್ಟೆ ತಿನ್ನಿಸಿದ್ದೆ ನಾನು, ಅದನ್ನೇ ಅವ್ರಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಜೋರು ಮಾಡ್ತಾಯಿದ್ದಾರೆ ಕೋಲು ತಗೊಂಡು. ನೋಡಿ ಈ ಥರ ಮಲ್ಕೊಬಿಟ್ಟಿದ್ದಾಳೆ. ಎಷ್ಟು ಆ್ಯಕ್ಟಿಂಗ್ ಮಾಡ್ತಾಳೆ ಅಂತ ಹೇಳಿದ್ರೆ, ಜೋರು ಮಾಡ್ತಾಯಿದ್ರು ಈ ಥರ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ದಾಳೆ. ಸೊ ಮತ್ತೆ ಹೋಗಿಬಿಟ್ಟು ಎರಡು ಶರ್ಟನ್ನು ಮತ್ತೆ ಚೇಂಜ್ ಮಾಡ್ಕೊಂಡು ಬಂದರು. ನೋಡಿ ಇದು ಇದು ಮತ್ತೆ ತೊಗೊಂಡು ಬಂದರು. ಒಂದೆರಡು ಕೆಲಸ ಮಾಡಲ್ಲ ಇವರು. ಸೊ ಈ ಕಲರ್ ಬೇಕು ಅಂತ ಹೇಳಿ ಮತ್ತೆ ಈ ಕಲರ್ ತೊಗೊಂಡು ಬಂದರು. ಹೇಗಿದೆ ಕಲರು ಹೇಳಿ. ಇದು ನಮ್ಮ ಹಸ್ಬೆಂಡಿಗೆ. ಹಾಗೆಯೇ ನಮ್ಮನೆ ಮಿಕ್ಸಿ ಸ್ವಲ್ಪ ಒಂದು ಸಾರಿ ಹಾಳಾಗೇನು ಇರಲಿಲ್ಲ, ಬಟ್ ಜಾರೆಲ್ಲ ಚೆನ್ನಾಗೇ ಇರಲಿಲ್ಲ. ಸೊ ಒಂದು ಮಿಕ್ಸಿನೂ ತೊಗೊಂಡು ಬಂದೆ ಹಾಗೆ ಬರುವಾಗ. ಆಮೇಲೆ ಒಂದು ಚಾರ್ಜರ್ ಲೈಟ್ ತೊಗೊಂಡು ಬಂದೆ.
ಮಿಕ್ಸಿ ಇದಕ್ಕಿಂತ ಸ್ವಲ್ಪ ಇನ್ನೂ ಒಂದು ಅಮೌಂಟು ಜಾಸ್ತಿ ಆಗ್ತಾಯಿತ್ತು, ಒಂದು ten thousand eleven twelve thousand ಆಗ್ತಾಯಿತ್ತು. ಅಂದರೆ ಹಿಟ್ಟು ಎಲ್ಲ ಕಲಸೋದಿರುತ್ತಲ್ಲ ಆ ಥರ ಆಲ್ ಇನ್ ಒನ್ನು. ಸದ್ಯಕ್ಕೆ ಇದೊಂದು ಇರಲಿ ಅಂತ ಹೇಳಿ ಇದನ್ನು ತೊಗೊಂಡು ಬಂದ್ವಿ ಪ್ರೆಸ್ಟೇಜಿಂದು. ಇದು ಯಾವುದೂ ಏನು ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಇದನ್ನು ಪರ್ಚೇಸ್ ಮಾಡಿದ್ದೆ, ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮಿಕ್ಸಿದಾಗಿರ್ಬೋದು. ಸೊ ಇದು ನೋಡಿ, ಇದು ಚೆನ್ನಾಗಿತ್ತು, ಒಂದು ಸಿಕ್ಸ್ ಹಂಡ್ರೆಡ್ ಇದು. ಇದನ್ನು ತೊಗೊಂಡು ಬಂದ್ವಿ. ಮಿಕ್ಸಿ ಅದು ಫೈವ್ ಇಯರ್ಸ್ ವ್ಯಾರಂಟಿ ಇದೆ, ಚೆನ್ನಾಗಿದೆ ಮಿಕ್ಸಿ ಪ್ರೆಸ್ಟೇಜು. ಸೊ ಅದನ್ನೊಂದು ತೊಗೊಂಡೆ. ಹಾಗೆಯೇ ನನಗೊಂದು ಅಮ್ಮಗೆ, ಚಿಕ್ಕಮ್ಮಗೆ, ದೊಡ್ಡಮ್ಮಗೆ, ಪಲ್ಲವಿಗೆ ಎಲ್ಲರಿಗೂ ಬಟ್ಟೆ ತೊಗೊಂಡು ಬಂದಿದ್ವಿ. ಅದು ಈ ವಿಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ಅದು ಅವ್ರು ಬಂದಾಗ ತೊಗೊಂಡು ಹೋಗ್ಬಿಟ್ರು ಅವರು. ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಆ ಟೈಮಲ್ಲಿ. ಸೊ ಅವ್ರ ಮನೆಗೆ ಬಂದಾಗ ತೋರಿಸ್ತೀನಿ ಅವ್ರಿಗೆ ಬಟ್ಟೆ ತಂದಿರೋದನ್ನ. ನೋಡಿ ಇವನ ಹೇರ್ ಸ್ಟೈಲ್ ನೋಡಿ ಹೇಗಿದೆ. ಹುಡುಗಿಯರಿಗೆ ಎಷ್ಟು ಹೇರಿಗೆ ಹೇರ್ ಬೇಕು ಅಂತ ಹೇಳಿ ಏನೇನೋ ಕ್ರೀಮ್, ಆಮೇಲೆ ಏನೇನೋ ಆಯಿಲ್ಗಳೆಲ್ಲ ಹಾಕ್ಕೊತೀವಿ, ಬಟ್ ಕೂದಲು ಬರೋದೇ ಇಲ್ಲ. ನಮ್ಮ ಅಕ್ಷಯ್ಗೆ ನೋಡಿ ಎಷ್ಟು ಚೆನ್ನಾಗಿ ಕೂದಲು ಬಂದಿದೆ. ನಾನು ದೇವ್ರಿಗೆ ಕೊಡಬೇಕಂತೆ, ಅದಕ್ಕೆ ಹಾಗೆ ಇಟ್ಕೊಂಡಿದ್ದಾನೆ. ಓ ಇದು ನೋಡಿ ಮಿಕ್ಸಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಮೋಟ್ರೆಲ್ಲ ಚೆನ್ನಾಗಿದೆ, ಮೋಟ್ರು ಫೈವ್ ಇಯರ್ಸ್ ವ್ಯಾರಂಟಿ ಇದೆ. ಜಾರ್ ಬಂದುಬಿಟ್ಟು ಟೂ ಇಯರ್ಸ್ ವ್ಯಾರಂಟಿ ಇದೆ. ತುಂಬ ಚೆನ್ನಾಗಿದೆ, ನಾಲ್ಕು ಜಾರ್ ಬಂದಿದೆ. ಇದು ಜ್ಯೂಸ್ ಜಾರು, ಇದು ಮಸಾಲ ಎಲ್ಲ ಕಡಿತೀವಲ್ಲ ಅದು ಒಂದು ಹಿಟ್ಟಿಂದು, ಆಮೇಲೆ ಇನ್ನೊಂದು ಚಟ್ನಿ ಚಟ್ನಿ ಪುಡಿ ಎಲ್ಲ ಮಾಡ್ತೀವಲ್ಲ ಆ ಥರದ್ದು. ತುಂಬಾ ಚೆನ್ನಾಗಿದೆ. ಆಮೇಲೆ ಜಾರ್ಗಳು ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ. ಇವಾಗೆಲ್ಲ ಆಫರ್ ಹಾಕಿರ್ತಾರೆ, ಬಟ್ ನಾವು ಸ್ವಲ್ಪ ಬೇಗ ತೊಗೊಂಡು ಬಂದ್ವಿ, ಆಫರೆಲ್ಲ ನಮಗೆ ಸಿಕ್ಕಿಲ್ಲ. ಇವಾಗ ದಸರಾ ಟೈಮಲ್ಲಿ ಟ್ವೆಂಟಿ ಏಯ್ಟಿಂದ ಏನೋ ಆಫರ್ ಇದೆ ಅಂತ ಇದ್ದರು, ಬಟ್ ಅದರೊಳಗಡೆನೇ ನಾನು ತೊಗೊಂಡು ಬಂದುಬಿಟ್ಟೆ. ಇದು ನೋಡಿ ಮಿಕ್ಸಿ ಚೆನ್ನಾಗಿದೆ, ಯಾರಾದರೂ ಬೇಕಾದರೆ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ, ವ್ಯಾರಂಟಿ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ. ಏನೇ ತಂದ್ರೂ ನಮ್ಮ ಅಕ್ಷಯ್ ಫಸ್ಟು ಎಲ್ಲ ಬಿಚ್ಚಿ ನೋಡಿಬಿಡ್ಬೇಕು. ಏನೇ ತೊಗೊಂಡು ಬಂದ್ರೂ ಅವನು ಅದನ್ನು ಬಿಚ್ಚಿ ಫಸ್ಟು ನೋಡಬೇಕು. ಸೊ ಮಧ್ಯಾಹ್ನ ಅದನ್ನು ಓಪನ್ ಮಾಡಿರಲಿಲ್ಲ, ಇವಾಗ ಎಲ್ಲ ಓಪನ್ ಮಾಡಿ ನೋಡಿ ಮತ್ತೆ ಹಾಕಿಡ್ತಾ ಇದ್ದೇನೆ. ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಹೇಳಿದೆ. ಸೊ ಅದನ್ನು ಇವಾಗ ಆಮೇಲೆ ಅಲ್ಲೊಂದು ಸ್ಕ್ರೀನ್ ಕಾಣ್ತಾ ಇದೆ ಅಲ್ಲ, ವಿಂಡೋ ಸ್ಕ್ರೀನು, ಅದನ್ನೊಂದು ತೊಗೊಂಡು ಬಂದೆ. ಆಮೇಲೆ ಡೋರಿಗೆ, ಕಿಚನ್ ಡೋರಿಗೊಂದು ತೊಗೊಂಡು ಬಂದೆ. ಸೊ ಎಲ್ಲ ಕೆಲಸ ಮುಗ್ದಿತ್ತು. ನಾನು ಸ್ವೀಟಿ ಹೊರಗಡೆ ಬಂದು ಸ್ವಲ್ಪ ಕುತ್ಕೊಂಡಿದ್ವಿ.
ಹೊರಗಡೆ ಎಲ್ಲಾದ್ರು ಹೋಗಿ ಬಂದರೆ ತುಂಬ ತಲೆನೋವು ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. Okay friends, bye.